ಎಲ್ಲ ನನ್ನ ಬಂಧುಗಳಿಗೆ ಜೈ ಭೀಮ್.
ಎಷ್ಟೋ ಹೋರಾಟಗಾರರ ಬಲಿದಾನದಿಂದ.
ಖಾದ್ರಿ ವಕೀಲ ಯಾರನ್ನ ನನ್ಗೆ ಗೊತ್ತಿಲ್ಲ. ಫಸ್ಟ್ ಹೇಳ್ಬೇಕಂದ್ರೆ ನಾನು ಓಪನ್ ಸ್ಟೇಟ್ಮೆಂಟ್ ಕೊಡ್ತೀನಿ. ನೀನು ಸಾರಿ ತಪ್ಪಾಯ್ತು ಅಂತೇಳಿ ನಮ್ಮ ಹೆಣ್ಮಕ್ಳಿಗೆ ನೀನ್ ಸಾರಿ ಕೇಳಿಲ್ಲ ಅಂತಂದ್ರ ನೀನು ಚಡ್ಡಿ ಕಳದಂತ್ರು ಮೆರವಣಿಗೆ ಮಾಡೋದಂತ್ರು ಪಕ್ಕ ನಿನ್ನ ಮನೆ ಮುಂದ ಮನಿ ಹಿಡ್ಕೊಂಡು ಡಿ ಸಿ ಆಫೀಸ್ ತನ ನಿನಗ ಏನಪ್ಪಾ ಅಂತಂದ್ರೆ ಚಡ್ಡಿ ಮ್ಯಾಗ ಮೆರವಣಿಗೆ ಮಾಡ್ತಾರ ನಮ್ಮ ಹೆಣ್ಮಕ್ಳು. ಫಸ್ಟ್ ನಿನ್ ತಲೆ ತಲೆ ಇಟ್ಕೋ ಖಾದ್ರಿ ವಕೀಲ, ನೀ ಏನ್ ಇದೆಯಲ್ಲ ಫಸ್ಟ್ ನಿನ್ ತಲೆ ಇಟ್ಕೊಂಡು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆದಾಗ ಮಾತಾಡ್ಬೇಕಾದ್ರ ನೀನು ದಲಿತ ವಿರೋಧಿನಿ ಇದೆ, ಹಿಂದೂ ವಿರೋಧಿನಿ ಇದೆ, ಹಾ ಎಲ್ಲ ಏನ್ ಮಾತಾಡಂಗಿತ್ತ ಈಗ ನಿಂದು ಬಸವನಗೌಡಂದು ಏನ್ ತಿಂಡಿ ಅದ, ನಿಮ್ ನಿಮ್ ಹೊಯ್ಕೋತ್ ಹೋರಿ, ನೀವು ಕೇಳಲಕ್ ಹೋಗಲ್ಲ ನಾವು. ನೀವು ನೋಡ್ರಿ, ರಾಜಕೀಯವಾಗಿ ಮಾತ್ ಮಾಡಂಗಿತ್ತಂದ್ರ ಜಾತಿಯುತವಾಗಿ ನೀವು ಯಾರನ್ನ ತೋಲಕ್ ಹೋಗ್ಬೇಡ್ರಿ. ಈ ಪ್ರಜಾಪ್ರಭುತ್ವದಾಗ ಎಲ್ಲರಿಗೂ ಹಕ್ಕದ ಮಾತಾಡಕ, ನಿಮ್ಗ ಹಕ್ಕು ಕೊಟ್ಟದ, ಆ ಹಕ್ಕಿನ ಪ್ರಕಾರ ನೀವು ಮಾತಾಡಕ್ ಹೋಗ್ರಿ. ನೋಡ್ರಿ ಖಾದ್ರಿ ವಕೀಲ್ರೆ, ಗುಂಡ ತಾಕತ್ತು ಇತ್ತು ಅಂದ್ರ ನಿನ್ನ ಹೆಣ್ಮಗಳು ಏನದಾಳಲ್ಲ ಬಸವನಗೌಡ ಮಗನಿಗೆ ಕೊಟ್ಟು ಮದ್ವೆ ಮಾಡು. ನಾನೇ ಒಂದ್ ಕೋಟಿ ರೂಪಾಯಿ ನಾನೇ ನಾನೇ ಪಟ್ಟಿ ಎತ್ತಿ ನಮ್ಮ ಸಮುದಾಯದ ಪಟ್ಟಿ ಎತ್ತಿ ನಾನೇ ದಕ್ಕ ಕೊಡ್ತೀನಿ ನಿನಗೆ. ಒಂದು ಕೋಟಿ ಅಲ್ಲ ಎರಡು ಕೋಟಿ ರೂಪಾಯಿ ಕೊಡ್ತೀನಿ. ನನ್ನ ಹೆಣ್ಣು ಮಕ್ಳಿಗೆ ಈ ತರ ಮಾತಾಡಿರತ್ತಂದ್ರ ನಮ್ಗ ನೋವಾದ. ದಯವಿಟ್ಟು ನೋಡ್ರಿ ಖಾದ್ರಿ ವಕೀಲ್ರೆ, ನೀವು ಬಂದ್ ಇಲ್ಲಿ ಕ್ಷಮೆ ಕೇಳಿಲ್ಲ ಅಂತಂದ್ರು ನಿಮಗ ಈಗ ಹೇಳಿನಿ, ನಿನ್ನ ಮನಿ ಬಂದು ಚಡ್ಡಿ ಕಳೆದು ಮೆರವಣಿಗೆ ಅಂತರು ಮಾಡೋದಂತ್ರು ಪಕ್ಕ ನಮ್ಮ ಹೆಣ್ಣು ಮಕ್ಳು. ಹಾ, ನನ್ನ ಹೆಸರು ಕಂಠೀರವ ಹೊಸಮನಿ ಅಂತೇಳಿ.